ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಈ ಮಂತ್ರವನ್ನು ಗಣೇಶನಿಗೆ ಅರ್ಪಿಸಲಾಗಿದ್ದು, ಇದರ ಅರ್ಥವೇನೆಂದರೆ ಬಾಗಿದ ಸೊಂಡಿಲು ಮತ್ತು ದೊಡ್ಡ ದೇಹವನ್ನು ಹೊಂದಿರುವ ಕೋಟಿ ಸೂರ್ಯರಂತೆ ಪ್ರಕಾಶಮಾನವಾಗಿರುವ ಅಡೆತಡೆಗಳನ್ನು ನಿವಾರಿಸಿ ನನ್ನ ಎಲ್ಲಾ ಕಾರ್ಯಗಳನ್ನು ಯಾವಾಗಲೂ ನಿರ್ವಿಘ್ನಗೊಳಿಸುವ ಗಣೇಶ ನಿಮ್ಮನ್ನು ಪ್ರಾರ್ಥಿಸುತ್ತೇನೆ. ತಮಗೆಲ್ಲರಿಗೂ ದಿನ ಮಂಗಳ ದರ್ಶನಕ್ಕೆ ಸ್ವಾಗತ. ಇಂದು ಹುಟ್ಟುಹಬ್ಬವನ್ನು ಮತ್ತು ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸಿಕೊಳ್ಳುತ್ತಿರುವ ಎಲ್ಲರಿಗೂ ಭಗವಂತ ಆಯುಷ್ಯ, ಆರೋಗ್ಯ ಮತ್ತು ಅಷ್ಟ ಐಶ್ವರ್ಯಗಳನ್ನು ಕರುಣಿಸಲಿ. ಇಂದಿನ ಪಂಚಾಂಗವನ್ನು ನೋಡೋಣ ಬನ್ನಿ. ಇಂದು 2025 ಸೆಪ್ಟೆಂಬರ್ 26ನೇ ಶುಕ್ರವಾರ. ಸೂರ್ಯೋದಯ ಇಂದು ಬೆಳಿಗ್ಗೆ 6:12 ಆಗಿದೆ. ಸೂರ್ಯಾಸ್ತ ಸಂಜೆ 6:09 ಸಂಭವಿಸುತ್ತದೆ. ಸೂರ್ಯನು ಕನ್ಯಾ ರಾಶಿಯಲ್ಲಿದ್ದಾನೆ, ಚಂದ್ರನು ತುಲಾ ರಾಶಿಯಲ್ಲಿ ಸಂಚರಿಸುತ್ತಿದ್ದಾನೆ. ಇಂದಿನ ಅಶುಭ ಕಾಲಗಳು: ರಾಹುಕಾಲ ಬೆಳಿಗ್ಗೆ 10:48 ಮಧ್ಯಾಹ್ನ 12:18. ಯಮಗಂಡ ಕಾಲ ಮಧ್ಯಾಹ್ನ 3:16 ಸಂಜೆ 4:46. ಗುಳಿಕ ಕಾಲ ಬೆಳಿಗ್ಗೆ 7:50 9:19. ಅಭಿಜಿತ್ ಮುಹೂರ್ತ ಬೆಳಿಗ್ಗೆ 11:54 ಮಧ್ಯಾಹ್ನ 12:41. ಆದ್ದರಿಂದ ಇಂದಿನ ಈ ಶುಭ ಸಮಯದಲ್ಲಿ ದೇವರ ಪೂಜೆ, ಹವನ ಹೋಮಗಳು, ಹೊಸ ಕಾರ್ಯಾರಂಭ ಮಾಡಿದರೆ ಅತ್ಯುತ್ತಮ ಫಲ ದೊರೆಯುತ್ತದೆ. ಶುಕ್ರವಾರದ ದಿನ ಲಕ್ಷ್ಮೀ ದೇವಿಯ ಕೃಪೆಗೆ ತುಂಬಾ ಸೂಕ್ತವಾದ ದಿನವೆಂದು ಶಾಸ್ತ್ರಗಳು ಹೇಳುತ್ತವೆ. ಆದ್ದರಿಂದಲೇ ಇಂದಿನ ದಿನ ಪ್ರತಿಯೊಂದು ರಾಶಿಗೂ ತನ್ನದೇ ಆದ ವಿಶೇಷ ಸಂದೇಶವಿದೆ. ಇನ್ನು ನಾನು ನಿಮ್ಮ ಇಂದಿನ ರಾಶಿ ಭವಿಷ್ಯವನ್ನು ವಿವರವಾಗಿ ಹೇಳುತ್ತೇನೆ. ಈಗ ರಾಶಿ ಫಲಗಳ ಬಗ್ಗೆ ತಿಳಿಯೋಣ ಬನ್ನಿ. ಮೇಷರಾಶಿಯವರು, ಇಂದಿನ ದಿನ ನಿಮ್ಮ ಕೆಲಸದ ಸ್ಥಳದಲ್ಲಿ ಹೊಸ ಜವಾಬ್ದಾರಿಗಳು ನಿಮ್ಮ ಪಾಲಿಗೆ ಬರುತ್ತವೆ. ಅದನ್ನು ಆತ್ಮವಿಶ್ವಾಸದಿಂದ ಸ್ವೀಕರಿಸಿದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಅವಕಾಶಗಳು ತೆರೆದುಕೊಳ್ಳುತ್ತವೆ. ಸಹೋದ್ಯೋಗಿಗಳ ಸಹಕಾರವೂ ಲಭ್ಯ. ತಲೆನೋವು ಮತ್ತು ಒತ್ತಡ ಹೆಚ್ಚಾಗುವ ಸಾಧ್ಯತೆ ಇದೆ. ಹೆಚ್ಚು ನೀರು ಕುಡಿಯುವುದು ಮತ್ತು ಸಣ್ಣ ವಿಶ್ರಾಂತಿ ತೆಗೆದುಕೊಳ್ಳುವುದು ನಿಮಗೆ ತುಂಬಾ ಒಳ್ಳೆಯದು. ಪ್ರೀತಿ ಜೀವನದಲ್ಲಿ ಭಾವನೆಗಳು ಹೆಚ್ಚು ತೀವ್ರವಾಗಬಹುದು. ಕೋಪಕ್ಕೆ ತಿರುಗದಂತೆ ಎಚ್ಚರಿಕೆಯಿಂದ ವರ್ತಿಸಿ. ಮೃದುವಾದ ಮಾತುಗಳು ಇಂದು ಮುಖ್ಯ. ಕುಟುಂಬದವರು ನಿಮ್ಮ ಕಡೆ ಹೆಚ್ಚಿನ ನಿರೀಕ್ಷೆ ಇಟ್ಟುಕೊಂಡಿರುತ್ತಾರೆ. ಎಲ್ಲರ ಮಾತು ಕೇಳಿ ಸಮತೋಲನ ತಂದುಕೊಳ್ಳುವುದು ಅಗತ್ಯ. ಹಣಕಾಸಿನಲ್ಲಿ ಎಚ್ಚರಿಕೆ ಅಗತ್ಯ, ಆದರೆ ಹೊಸ ಆದಾಯದ ಅವಕಾಶಗಳು ಬಾಗಿಲು ತಟ್ಟಬಹುದು. ಸಣ್ಣ ಹೂಡಿಕೆಗಳಿಂದ ಲಾಭ ಸಾಧ್ಯ.
ಸಣ್ಣ ಪ್ರಯಾಣಗಳು ಶುಭಕಾರಕ, ಆದರೆ ದೀರ್ಘ ಪ್ರಯಾಣ ಕೈಗೊಂಡರೆ ಆಯಾಸ ಹೆಚ್ಚು ಆಗಬಹುದು. ಗ್ರಹಬಲ ಮಂಗಳ, ಗುರು ಮತ್ತು ಬುಧ ನಿಮ್ಮ ಪರವಾಗಿ ನಿಂತಿದ್ದಾರೆ. ಅದೃಷ್ಟ ಸಂಖ್ಯೆ 2, 7, 11, ಬಣ್ಣ ಕೇಸರಿ ಮತ್ತು ಬಿಳಿ. ಸಮಯ ಬೆಳಿಗ್ಗೆ 9ರಿಂದ 11ರೊಳಗೆ. ದಿಕ್ಕು ಪೂರ್ವ ಹಾಗೂ ಉತ್ತರ. ಇಂದು ಶ್ರೀ ಗಣೇಶನ ಆರಾಧನೆ ಮಾಡಿದರೆ ಅಡೆತಡೆಗಳು ದೂರವಾಗುತ್ತವೆ. ಓಂ ಗಣೇಶಾಯ ನಮಃ ಈ ಮಂತ್ರವನ್ನು 11 ಬಾರಿ ಜಪಿಸಿ. ವೃಷಭ ರಾಶಿಯವರು ಹಳೆಯ ಕೆಲಸಗಳನ್ನು ಮುಗಿಸಲು ಇಂದು ಉತ್ತಮ ದಿನ. ಆದರೆ ಹೊಸ ಯೋಜನೆಗಳನ್ನು ಪ್ರಾರಂಭಿಸಲು ಸ್ವಲ್ಪ ತಾಳ್ಮೆ ತೋರಬೇಕು. ಸಹೋದ್ಯೋಗಿಗಳೊಂದಿಗೆ ಗೊಂದಲ ತಪ್ಪಿಸುವುದು ಉತ್ತಮ. ಗಂಟಲು ನೋವು ಅಥವಾ ಕಫದ ಸಮಸ್ಯೆ ಕಾಡಬಹುದು. ತಣ್ಣೀರು ಮತ್ತು ಎಣ್ಣೆಯ ಆಹಾರಗಳನ್ನು ತಪ್ಪಿಸಿ. ಪ್ರೀತಿಯ ಜೀವನದಲ್ಲಿ ಸ್ವಲ್ಪ ಅಸಮಾಧಾನ ಮೂಡಬಹುದು. ಜೋಡಿಗಳ ನಡುವೆ ಅರ್ಥದೋಷ ತಪ್ಪಿಸಲು ಮಾತಿನಲ್ಲಿ ಎಚ್ಚರಿಕೆ ವಹಿಸಿ. ಕುಟುಂಬದಲ್ಲಿ ಹಿರಿಯರ ಮಾತುಗಳನ್ನು ಗಮನಿಸುವುದು ನಿಮಗೆ ಶುಭಕಾರಕ. ಅವರ ಆಶೀರ್ವಾದ ನಿಮಗೆ ಬೆಳಕಾಗುತ್ತದೆ. ಖರ್ಚುಗಳು ಹೆಚ್ಚಾಗಬಹುದು. ಆದಾಯ ಸರಾಸರಿಯಾಗಿದ್ದರೂ ಆರ್ಥಿಕ ಒತ್ತಡದ ಅನುಭವವಾಗಬಹುದು. ಧಾರ್ಮಿಕ ಪ್ರಯಾಣ ಕೈಗೊಂಡರೆ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಗ್ರಹಬಲ ಶುಕ್ರ ಮತ್ತು ಶನಿ ಸಹಕಾರ ನೀಡುತ್ತಾರೆ. ಅದೃಷ್ಟ ಸಂಖ್ಯೆ 6, 15, ಬಣ್ಣ ಹಸಿರು, ಗುಲಾಬಿ. ಸಮಯ ಮಧ್ಯಾಹ್ನ 1ರಿಂದ 3ರೊಳಗೆ. ದಿಕ್ಕು ದಕ್ಷಿಣ ಮತ್ತು ಆಗ್ನೇಯ. ಲಕ್ಷ್ಮೀ ದೇವಿಯ ಆರಾಧನೆ ಮಾಡಿ. ಓಂ ಶ್ರೀ ಮಹಾಲಕ್ಷ್ಮಿಯಾಯ ನಮಃ 16 ಬಾರಿ ಜಪಿಸಿದರೆ ಆರ್ಥಿಕ ಸುಧಾರಣೆಯಾಗುತ್ತದೆ.
श्री कृष्ण गोविंद हरे मुरारे, हे नाथ नारायण वासुदेवा। श्री कृष्ण गोविंद हरे मुरारे, हे नाथ नारायण वासुदेवा। देवकी नंदन तुमको वंदन, रखते सबकी लाज, सबके स्वामी अंतर्यामी पूरन कीजे काज।
ಮಿಥುನ ರಾಶಿಯವರು ನಿಮ್ಮ ಮಾತಿನ ಚಾತುರ್ಯ, ಸಂವಹನ ಕೌಶಲ್ಯದಿಂದ ಇಂದು ಯಶಸ್ಸು ದೊರೆಯುತ್ತದೆ. ಹೊಸ ಒಪ್ಪಂದಗಳು ಮತ್ತು ವ್ಯವಹಾರಗಳಲ್ಲಿ ಉತ್ತಮ ಲಾಭ. ಹೊಟ್ಟೆನೋವು ಮತ್ತು ಗ್ಯಾಸ್ಟ್ರಿಕ್ ತೊಂದರೆ ಉಂಟಾಗಬಹುದು. ಸತತ ಸಮಯಕ್ಕೆ ಆಹಾರ ಸೇವಿಸುವುದು ಉತ್ತಮ. ಸ್ನೇಹಿತರ ಸಹಕಾರ ಹೆಚ್ಚುತ್ತದೆ. ಪ್ರೀತಿಯಲ್ಲಿ ಉತ್ಸಾಹ ಹೆಚ್ಚಿದರೂ ಅಹಂಕಾರದಿಂದ ದೂರವಿರಿ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರುತ್ತದೆ. ಎಲ್ಲರೂ ನಿಮ್ಮ ಮಾತನ್ನು ಮೆಚ್ಚುವರು. ಸಾಲ ತೀರಿಸಲು ಇಂದು ಉತ್ತಮ ದಿನ.
ಹೂಡಿಕೆಯಲ್ಲಿ ಲಾಭ ಸಾಧ್ಯ. ವ್ಯಾವಹಾರಿಕ ಪ್ರಯಾಣ ಫಲಕಾರಿ. ಗ್ರಹಬಲ ಬುಧ ಮತ್ತು ಗುರು ಸಹಕಾರ ನೀಡುತ್ತಾರೆ. ಅದೃಷ್ಟ ಸಂಖ್ಯೆ 3, 5, 14. ಬಣ್ಣ ಹಳದಿ, ಹಸಿರು. ಸಮಯ ಬೆಳಿಗ್ಗೆ 10ರಿಂದ 12ರೊಳಗೆ. ದಿಕ್ಕು ಪಶ್ಚಿಮ ಮತ್ತು ಉತ್ತರ. ಶ್ರೀ ಮಹಾವಿಷ್ಣುವಿನ ಆರಾಧನೆ ಮಾಡಿದರೆ ಜ್ಞಾನ ಮತ್ತು ಶಾಂತಿ ಲಭಿಸುತ್ತದೆ. ಓಂ ನಾರಾಯಣಾಯ ನಮಃ ಈ ಮಂತ್ರವನ್ನು 21 ಬಾರಿ ಜಪಿಸಿ. ಕಟಕ ರಾಶಿಯವರು ಇಂದಿನ ದಿನ ಕೆಲಸದಲ್ಲಿ ತಾಳ್ಮೆ ಬಹಳ ಮುಖ್ಯ. ತಡವಾದರೂ ಫಲ ಸಿಗುತ್ತದೆ. ಹಿರಿಯರೊಂದಿಗೆ ಒಪ್ಪಂದ ಮಾಡಿ ಕೆಲಸ ಮಾಡಿದರೆ ಉತ್ತಮ. ಜೀರ್ಣಕ್ರಿಯೆ ಸಮಸ್ಯೆ ಅಥವಾ ಹೊಟ್ಟೆ ನೋವು ಕಾಡಬಹುದು. ಹಸಿವಿದ್ದಾಗ ಮಾತ್ರ ತಿನ್ನಿ. ಸಂಬಂಧಗಳಲ್ಲಿ ಭಾವನಾತ್ಮಕತೆ ಹೆಚ್ಚಿರುತ್ತದೆ. ಅತಿಯಾದ ಆಸಕ್ತಿ ತೋರಬೇಡಿ, ಸಮತೋಲನ ಸಾಧಿಸಿ. ಕುಟುಂಬದಲ್ಲಿ ಅಲ್ಪ ವಿಷಯಕ್ಕೂ ಕಲಹ ಮೂಡುವ ಸಾಧ್ಯತೆ ಇದೆ. ಮೌನವೇ ನಿಮ್ಮ ಶಕ್ತಿ. ಹಣಕಾಸಿನ ವ್ಯವಹಾರಗಳಲ್ಲಿ ಎಚ್ಚರಿಕೆ ವಹಿಸಿ. ಆದರೆ ಆಸ್ತಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಲಾಭ. ಕುಟುಂಬದೊಂದಿಗೆ ಸಣ್ಣ ಪ್ರವಾಸ ಮಾಡಿದರೆ ಮನಸ್ಸಿಗೆ ಶಾಂತಿ. ಗ್ರಹಬಲ ಚಂದ್ರ ಮತ್ತು ಗುರು ಸಹಕಾರ ನೀಡುತ್ತಾರೆ. ಅದೃಷ್ಟ ಸಂಖ್ಯೆ 2, 7. ಬಣ್ಣ ಬಿಳಿ, ಬೆಳ್ಳಿ. ಸಮಯ ರಾತ್ರಿ 7ರಿಂದ 9. ದಿಕ್ಕು ಉತ್ತರ ಮತ್ತು ಪೂರ್ವ. ಪರಮೇಶ್ವರಿಗೆ ಪ್ರಾರ್ಥನೆ ಮಾಡಿ. ಓಂ ನಮಃ ಶಿವಾಯ ಈ ಮಂತ್ರವನ್ನು 11 ಬಾರಿ ಜಪಿಸಿ.
ಜಾತಕ ನೋಡಿ ಪ್ರೀತಿಸಿ ಮದುವೆ ಆಗಿರ್ತೀರ, ಆದ್ರೂ ಕೂಡ ಮ್ಯಾರೇಜ್ ಲೈಫ್ ಚೆನ್ನಾಗಿರಲ್ಲ. ಇದೆಲ್ಲದಕ್ಕೂ ಸೊಲ್ಯೂಷನ್ ಏನು? ಹಾಗಿದ್ರೆ ಈ ಕೂಡಲೇ astrolight ಆ್ಯಪ್ನ ಡೌನ್ಲೋಡ್ ಮಾಡಿ ಎಕ್ಸ್ಪರ್ಟ್ಸ್ ಹತ್ರ ನಿಮ್ಮ ಪ್ರಶ್ನೆಗಳನ್ನ ಕೇಳಿ ಫಸ್ಟ್ ಕನ್ಸಲ್ಟೇಷನ್ನ ಉಚಿತವಾಗಿ ಪಡೆಯಿರಿ.
ಸಿಂಹ ರಾಶಿಯವರು ನಿಮ್ಮ ನಾಯಕತ್ವ ಕೌಶಲ್ಯ ಇಂದು ಮೆರೆದಿಡುತ್ತದೆ. ದೊಡ್ಡ ಕಾರ್ಯಗಳಲ್ಲಿ ಯಶಸ್ಸು ಸಾಧ್ಯ. ಮೇಲಾಧಿಕಾರಿಗಳ ಮೆಚ್ಚುಗೆಯನ್ನು ಪಡೆಯುತ್ತೀರಿ. ಹೃದಯ ಮತ್ತು ರಕ್ತದೊತ್ತಡದ ಬಗ್ಗೆ ಎಚ್ಚರಿಕೆಯಿಂದಿರಿ. ಧ್ಯಾನ ಉಪಕಾರಿ. ಪ್ರೀತಿ ಜೀವನದಲ್ಲಿ ಉತ್ಸಾಹ ಹೆಚ್ಚುತ್ತದೆ. ಹೊಸ ಸಂಬಂಧಗಳಿಗೂ ಅವಕಾಶ. ಕುಟುಂಬದಲ್ಲಿ ಸಂತೋಷ, ಆದರೆ ಮಕ್ಕಳ ಬಗ್ಗೆ ಸ್ವಲ್ಪ ಕಾಳಜಿ ಬೇಕು. ಆರ್ಥಿಕ ಲಾಭಗಳಾಗುವ ದಿನ. ಹೂಡಿಕೆಗಳಿಂದ ಲಾಭ. ಹೊಸ ಪರಿಚಯಗಳಿಗಾಗಿ ಪ್ರಯಾಣ ಲಾಭಕಾರಿ. ಗ್ರಹಬಲ ಸೂರ್ಯ ಮತ್ತು ಗುರು ಸಹಕಾರ ನೀಡುತ್ತಾರೆ. ಅದೃಷ್ಟ ಸಂಖ್ಯೆ 1, 4. ಬಣ್ಣ ಕೆಂಪು ಮತ್ತು ಕಿತ್ತಳೆ. ಸಮಯ ಬೆಳಿಗ್ಗೆ 8ರಿಂದ 10ರೊಳಗೆ. ದಿಕ್ಕು ಪೂರ್ವ ಮತ್ತು ಆಗ್ನೇಯ. ಸೂರ್ಯನಿಗೆ ಜಲಾರ್ಪಣೆ ಮಾಡಿ. ಓಂ ಅಗ್ರಣೇ ನಮಃ ಈ ಮಂತ್ರವನ್ನು 12 ಬಾರಿ ಜಪಿಸಿ. ಕನ್ಯಾ ರಾಶಿಯವರು ವಿವರಗಳಿಗೆ ಹೆಚ್ಚು ಗಮನ ಕೊಡಿ. ಕೆಲಸದಲ್ಲಿ ಶಿಸ್ತಿನಿಂದ ಯಶಸ್ಸು ಸಾಧ್ಯ. ಹೆಜ್ಜೆಗೆ ಹೆಜ್ಜೆ ಗಮನ ಕೊಡಿ. ಚರ್ಮ ಸಂಬಂಧಿತ ಸಮಸ್ಯೆ ಉಂಟಾಗಬಹುದು. ಸಂಬಂಧಗಳಲ್ಲಿ ಅಲ್ಪ ಗೊಂದಲ ಸಾಧ್ಯ. ಹೆಚ್ಚು ಮಾತಾಡದೆ ಸಹನೆ ತಾಳಿರಿ. ಹಿರಿಯರಿಂದ ಸಲಹೆ ಕೇಳಿ, ಅದರಿಂದ ಶುಭ ಫಲ. ಹಣಕಾಸು ಸ್ಥಿರವಾಗಿರುತ್ತದೆ. ಸಾಲ ತೀರಿಸಲು ಇದು ಉತ್ತಮ ದಿನ. ಚಿಕ್ಕ ವ್ಯಾಪಾರಿಕ ಪ್ರಯಾಣ ಲಾಭಕಾರಿ. ಗ್ರಹಬಲ ಬುಧ ಸಹಕಾರ ನೀಡುತ್ತಾರೆ. ಅದೃಷ್ಟ ಸಂಖ್ಯೆ 5, 14. ಬಣ್ಣ ಹಸಿರು ಮತ್ತು ಕಂದು. ಸಮಯ ಬೆಳಿಗ್ಗೆ 11ರಿಂದ 1. ದಿಕ್ಕು ಉತ್ತರ ಮತ್ತು ಪಶ್ಚಿಮ.
ದೇವಿ ದುರ್ಗೆಯ ಆರಾಧನೆ ಮಾಡಿ. ಓಂ ದುರ್ಗಾಯ ನಮಃ ಈ ಮಂತ್ರವನ್ನು 21 ಬಾರಿ ಜಪಿಸಿ. ತುಲಾ ರಾಶಿಯವರು ಇಂದಿನ ದಿನ ಮಾತಿನ ಮೂಲಕ ಕೆಲಸ ಮಾಡಿಸಿಕೊಳ್ಳುವಲ್ಲಿ ಯಶಸ್ಸು. ಒಪ್ಪಂದಗಳಲ್ಲಿ ಲಾಭ. ಮೂಳೆ ಹಾಗೂ ಬೆನ್ನು ನೋವು ತೊಂದರೆ ಕೊಡಬಹುದು. ವ್ಯಾಯಾಮ ಅಗತ್ಯ. ಸಂಬಂಧಗಳಲ್ಲಿ ಸಮತೋಲನ ಮುಖ್ಯ. ಸಂಗಾತಿಯ ಮಾತಿಗೆ ಪ್ರಾಮುಖ್ಯತೆ ಕೊಡಿ. ಕುಟುಂಬದಲ್ಲಿ ಉತ್ಸವದ ವಾತಾವರಣ, ಹರ್ಷೋದ್ಗಾರ, ಆರ್ಥಿಕ ಪ್ರಗತಿ, ವಾಣಿಜ್ಯದಲ್ಲಿ ಉತ್ತಮ ಆದಾಯ, ಕಲಿಕೆಯ ಪ್ರಯಾಣ ಫಲಕಾರಿ. ಗ್ರಹಬಲ ಶುಕ್ರ ಸಹಕಾರ ನೀಡುತ್ತಾರೆ. ಅದೃಷ್ಟ ಸಂಖ್ಯೆ 6, 15, ಬಣ್ಣ ನೀಲಿ ಮತ್ತು ಗುಲಾಬಿ. ಸಮಯ ಸಂಜೆ 4 ರಿಂದ 6. ದಿಕ್ಕು ದಕ್ಷಿಣ ಮತ್ತು ಪಶ್ಚಿಮ. ಲಕ್ಷ್ಮೀ ದೇವಿಯ ಆರಾಧನೆ ಮಾಡಿ. ಓಂ ಶ್ರೀ ಲಕ್ಷ್ಮ್ಯೈ ನಮಃ ಈ ಮಂತ್ರವನ್ನು 16 ಬಾರಿ ಜಪಿಸಿ. ವೃಶ್ಚಿಕ ರಾಶಿಯವರು ಇಂದು ಹೊಸ ಯೋಜನೆಗಳನ್ನು ಕೈಗೆ ತೆಗೆದುಕೊಳ್ಳಲು ಉತ್ತಮ ದಿನ. ಕೆಲಸದಲ್ಲಿ ಧೈರ್ಯದಿಂದ ನಿರ್ಧಾರ ತೆಗೆದುಕೊಳ್ಳಿ. ಸಹೋದ್ಯೋಗಿಗಳ ಸಹಕಾರವೂ ಲಭ್ಯ. ಅತಿಯಾದ ಒತ್ತಡದಿಂದ ತಲೆನೋವು ಸಂಭವಿಸಬಹುದು. ವಿಶ್ರಾಂತಿ ತೆಗೆದುಕೊಳ್ಳಿ ಮತ್ತು ಯೋಗಾಭ್ಯಾಸ ನೆರವಾಗುತ್ತದೆ. ಪ್ರೀತಿಯಲ್ಲಿ ಭಾವನೆಗಳು ತೀವ್ರವಾಗಬಹುದು. ಜ್ಞಾನದ ಮಾತುಗಳನ್ನು ಅನುಸರಿಸಿ. ಕುಟುಂಬದ ಹಿರಿಯರ ಸಲಹೆ ಕೇಳಿ. ಅಲ್ಪ ಕಲಹಗಳನ್ನು ದೂರವಿಡಿ. ಆರ್ಥಿಕ ಲಾಭ ಸಾಧ್ಯ. ಹೂಡಿಕೆಗಳಲ್ಲಿ ಎಚ್ಚರಿಕೆ ವಹಿಸಿ. ಸಣ್ಣ ಪ್ರಯಾಣಗಳು ಉತ್ತಮ. ದೀರ್ಘ ಪ್ರಯಾಣದಿಂದ ಆಯಾಸ ಸಂಭವಿಸಬಹುದು. ಗ್ರಹಬಲ ಮಂಗಳ, ಶನಿ ಸಹಕಾರ ನೀಡುತ್ತಾರೆ. ಅದೃಷ್ಟ ಸಂಖ್ಯೆ 9, 18, ಬಣ್ಣ ಕೆಂಪು ಮತ್ತು ಕಿತ್ತಳೆ. ಸಮಯ ಬೆಳಿಗ್ಗೆ 10 ರಿಂದ 12. ದಿಕ್ಕು ಪೂರ್ವ ಮತ್ತು ಆಗ್ನೇಯ. ಮಹಾಕರ್ತವ್ಯ ದೇವಿ ಶಕ್ತಿ ಆರಾಧನೆ ಮಾಡಿ. ಓಂ ದುರ್ಗಾಯ ನಮಃ ಈ ಮಂತ್ರವನ್ನು 21 ಬಾರಿ ಜಪಿಸಿ.
ನಿಮಗೆ ಸಾಕಷ್ಟು ಹಣ ಬರ್ತಾ ಇದೆ, ಆದರೆ ಅದು ಕೈಯಲ್ಲಿ ಉಳಿತಾ ಇಲ್ಲ. ನಿಮ್ಮ ಜಾತಕದಲ್ಲಿ ಹಣ ಉಳಿತಾಯದ ಯೋಗ ಇದೆಯಾ ಅಂತ ತಿಳ್ಕೊಳ್ಬೇಕಾ? ಹಾಗಿದ್ರೆ ಈ ಕೂಡಲೇ astrolight ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಎಕ್ಸ್ಪರ್ಟ್ ಜೊತೆ ಮಾತಾಡಿ. ಮೊದಲ ಕರೆ ಉಚಿತ.
ಧನು ರಾಶಿಯವರು ಉತ್ಸಾಹದಿಂದ ಕೆಲಸದಲ್ಲಿ ಹೊಸ ಯೋಜನೆ ಆರಂಭಿಸಿ. ಸವಾಲು ಎದುರಾಗಬಹುದು, ಆದರೆ ಸಮರ್ಥವಾಗಿ ನಿಭಾಯಿಸಬಹುದು. ಹೆಜ್ಜೆಗೆ ಎಚ್ಚರಿಕೆ. ದೀರ್ಘಕಾಲ ನಿಂತು ಕೆಲಸ ಮಾಡುವುದನ್ನು ತಪ್ಪಿಸಿ. ಪ್ರೀತಿ ಮತ್ತು ಸಂಬಂಧಗಳಲ್ಲಿ ಉದಾರತೆ ಮತ್ತು ಸಹಾನುಭೂತಿ ಮುಖ್ಯ. ಕುಟುಂಬದವರು ನಿಮ್ಮ ಮಾರ್ಗದರ್ಶನವನ್ನು ಮೆಚ್ಚುತ್ತಾರೆ. ಹೂಡಿಕೆಗಳಲ್ಲಿ ಲಾಭ, ಆದರೆ ವ್ಯಯದಲ್ಲಿ ಎಚ್ಚರಿಕೆ. ವ್ಯಾವಹಾರಿಕ ಪ್ರಯಾಣ ಲಾಭಕಾರಿ. ಗ್ರಹಬಲ ಗುರು, ಶುಕ್ರ ಸಹಕಾರ ನೀಡುತ್ತಾರೆ. ಅದೃಷ್ಟ ಸಂಖ್ಯೆ 3, 12, ಬಣ್ಣ ಹಳದಿ ಮತ್ತು ಕೆಂಪು. ಸಮಯ ಬೆಳಿಗ್ಗೆ 9 ರಿಂದ 11. ದಿಕ್ಕು ಉತ್ತರ ಮತ್ತು ಪೂರ್ವ. ಶ್ರೀ ವಿನಾಯಕ ಶ್ರೀ ಗುರು ದೇವರನ್ನು ಆರಾಧಿಸಿ. ಓಂ ಗುರುವೇ ನಮಃ ಈ ಮಂತ್ರವನ್ನು 11 ಬಾರಿ ಜಪಿಸಿ.
ಮಕರ ರಾಶಿಯವರು ಶ್ರಮದ ಫಲ ಇಂದು ಕಾಣಬಹುದು. ಧೈರ್ಯದಿಂದ ಹೊಸ ಯೋಜನೆಗಳನ್ನು ಸ್ವೀಕರಿಸಿ. ಹೃದಯ ಮತ್ತು ಮೂಳೆ ಸಂಬಂಧಿ ಸಮಸ್ಯೆ ಎಚ್ಚರಿಕೆ. ವ್ಯಾಯಾಮ ನೆರವಾಗುತ್ತದೆ. ಸಂಬಂಧಗಳಲ್ಲಿ ಸಹಕಾರ ಮುಖ್ಯ. ಕೋಪ ಮತ್ತು ಅಹಂಕಾರದಿಂದ ದೂರವಿರಿ. ಕುಟುಂಬದಲ್ಲಿ ಶಾಂತಿ, ಹಿರಿಯರ ಆಶೀರ್ವಾದ ಮುಖ್ಯ. ಹಣಕಾಸಿನಲ್ಲಿ ಲಾಭ, ಆದರೆ ಆರ್ಥಿಕ ಯೋಜನೆ ಸೂಕ್ತವಾಗಿರಬೇಕು. ಸಣ್ಣ ಪ್ರಯಾಣಗಳು ಉತ್ತಮ. ದೀರ್ಘ ಪ್ರಯಾಣದಿಂದ ಆಯಾಸ. ಗ್ರಹಬಲ ಶನಿ ಮತ್ತು ಶುಕ್ರ ಸಹಕಾರ ನೀಡುತ್ತಾರೆ. ಅದೃಷ್ಟ ಸಂಖ್ಯೆ 4, 10, ಬಣ್ಣ ಬೂದು ಮತ್ತು ಕಂದು. ಸಮಯ ಮಧ್ಯಾಹ್ನ 12ರಿಂದ 2, ದಿಕ್ಕು ದಕ್ಷಿಣ ಮತ್ತು ಪಶ್ಚಿಮ. ಶ್ರೀ ಮಹೇಶ್ವರನ ಆರಾಧಿಸಿ. ಓಂ ನಮಃ ಶಿವಾಯ ಈ ಮಂತ್ರವನ್ನು 11 ಬಾರಿ ಜಪಿಸಿ. ಕುಂಭರಾಶಿಯವರು ಸೃಜನಾತ್ಮಕ ಚಿಂತನೆಯಿಂದ ಹೊಸ ಯೋಜನೆ ಆರಂಭಿಸಿ. ಸಹೋದ್ಯೋಗಿಗಳ ಸಹಕಾರ ಲಾಭಕರ. ನಿದ್ದೆ ಕೊರತೆ ಮತ್ತು ಒತ್ತಡದ ಕಾರಣ ಆರೋಗ್ಯ ಸಮಸ್ಯೆ ಸಾಧ್ಯ. ಸಂಬಂಧಗಳಲ್ಲಿ ಜ್ಞಾನ ಮತ್ತು ಸಮಾಧಾನ. ವ್ಯರ್ಥ ಕಲಹ ತಡೆಯಿರಿ. ಕುಟುಂಬದವರೊಂದಿಗೆ ಉತ್ತಮ ಸಂವಹನ. ಹೂಡಿಕೆಗಳಲ್ಲಿ ಲಾಭ, ಖರ್ಚುಗಳಲ್ಲಿ ಎಚ್ಚರಿಕೆ. ಸಣ್ಣ ಪ್ರಯಾಣಗಳು ಉತ್ತಮ. ದೀರ್ಘ ಪ್ರಯಾಣದಲ್ಲಿ ಆಯಾಸ. ಶನಿ ಮಂಗಳ ಸಹಕಾರ ನೀಡುತ್ತಾರೆ. ಅದೃಷ್ಟ ಸಂಖ್ಯೆ 5, 8, ಬಣ್ಣ ನೀಲಿ ಮತ್ತು ಹಸಿರು. ಸಮಯ ಬೆಳಿಗ್ಗೆ 10ರಿಂದ 12, ದಿಕ್ಕು ಉತ್ತರ ಮತ್ತು ಪೂರ್ವ. ವಿಷ್ಣು ದೇವರನ್ನು ಪೂಜಿಸಿ. ಓಂ ನಾರಾಯಣಾಯ ನಮಃ ಈ ಮಂತ್ರವನ್ನು 21 ಬಾರಿ ಜಪಿಸಿ. ಮೀನರಾಶಿಯವರು ಮನೋವೃತ್ತಿಯಲ್ಲಿ ಶಾಂತಿ ಮತ್ತು ಸೃಜನಶೀಲತೆ ಮುಖ್ಯ. ಹೊಸ ಯೋಜನೆಗಾಗಿ ಉತ್ತಮ ದಿನ. ಕಣ್ಣಿನ ಸಮಸ್ಯೆ ಅಥವಾ ತಲೆನೋವು ಎಚ್ಚರಿಕೆ. ಪ್ರೀತಿಯ ಜೀವನದಲ್ಲಿ ಸಮಾಧಾನ. ಸಂಗಾತಿಯ ಮಾತು ಕೇಳಿ. ಕುಟುಂಬದೊಂದಿಗೆ ಶಾಂತಿ ವಾತಾವರಣ. ಹೂಡಿಕೆಗಳಲ್ಲಿ ಸಾಧನೆ, ಖರ್ಚು ಹೆಚ್ಚು. ಸಣ್ಣ ಪ್ರಯಾಣಗಳು ಉತ್ತಮ. ಗ್ರಹಬಲ ಗುರು ಶನಿ ಸಹಕಾರ ನೀಡುತ್ತಾರೆ. ಅದೃಷ್ಟ ಸಂಖ್ಯೆ 7, 12, ಬಣ್ಣ ಹಸಿರು ಮತ್ತು ನೀಲಿ. ಸಮಯ ಮಧ್ಯಾಹ್ನ 1ರಿಂದ 3, ದಿಕ್ಕು ಪಶ್ಚಿಮ ಮತ್ತು ದಕ್ಷಿಣ. ದೇವಿ ದುರ್ಗೆಯನ್ನು ಆರಾಧಿಸಿ. ಓಂ ದುರ್ಗಾಯ ನಮಃ ಈ ಮಂತ್ರವನ್ನು 21 ಬಾರಿ ಜಪಿಸಿ. ಇದೇ ಇಂದಿನ 12 ರಾಶಿಗಳ ಫಲ. ಪ್ರಿಯ ಪ್ರೇಕ್ಷಕರೇ, ನೀವು ಎಲ್ಲರೂ ಆರೋಗ್ಯ, ಐಶ್ವರ್ಯ, ಸಂತೋಷ, ಶಾಂತಿ ಹಾಗೂ ಸಕಲ ಶುಭಗಳಿಂದ ತುಂಬಿರಲಿ ಎಂದು ಹೃದಯಪೂರ್ವಕವಾಗಿ ಪ್ರಾರ್ಥಿಸುತ್ತೇವೆ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.